ಊರಿಗೆ ಊರ ಮೆರೆ ಕಂಡರು ಮೆರೆಯದ ಬಿಡುವುದಿಲ್ಲ, ಜೀವಕ ಜೀವ ಕೊಡುವಂತ ಹುಡುಗಿಗೆ ಕೈಯ ಕೊಡುವುದಿಲ್ಲ. ಊರಿಗೆ ಊರ ಹುಡುಕೊಂಡರು ಮೆರೆಯದ ಬಿಡುವುದಿಲ್ಲ, ಜೀವಕ ಜೀವ ಕೊಡುವಂತ ಹುಡುಗಿಗೆ ಕೈಯ ಕೊಡುವುದಿಲ್ಲ. ನಮ್ಮ ದೋಸ್ತನಾದಂತ ಪ್ರಕಾಶ್ ಸಂಗೊಂದ್ ಇವರಾದ್ರೂ ಅಲ್ಪ ಕಲಿಕೊಂಡು ಒಂದ್ ನೂರ ಒಂದು ಆಯ್ಕೆ ಮಾಡಿದ್ದಾರೆ. ತುಂಬಾ ಹೇಳ್ತಾನೆ. ಛೇ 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 ಛೇ, ಕೆಟ್ಟ ಹೋತ್ ನೋಡ್ರಪ್ಪ ಕಾಲ, ಬಾಳ ಕೆಟ್ಟ ಹೋತ. ಅಲ್ರಿ, ಬ್ಯಾಸಿಗ್ ಬಂದ ಮಳೆಗಾಲ ಬರ್ತೈತಿ, ಮಳೆಗಾಲ ಬಂದ ಬ್ಯಾಸಿಗ್ ಬರಾಕತೈತಿ. ಹಿಂಗಾಗಿ ಕಾಲ್ ಉಲ್ಟಾ ಪಲ್ಟಾ ಬಿಟ್ಟಾವ್ರಿ. ಅಷ್ಟಲ್ರಿ, ಕಿನ್ನಾಲ್ ನೀರ್ ಬಿಟ್ಟಾರಿ ಸಹಿತ, ಈಗ ಪೀಪ್ ಸಹಿತ ಬದ್ಲಾಗಿ ಬಿಟ್ಟಾವ್ರಿ. ಅಷ್ಟಲ್ರಿ, ನೋಡ್ಬೇಕ್ರಿ ಹಿಂಗ್ ಹರಿಯದ ಹುಡುಗಿ ಸ್ಟೈಲ್. ಇಟಿಟ ಚಡ್ಡಿ ಹಾಕೋತಾರ, ಇಟಿಟ ಜಂಪರ್ ಹಾಕೋತಾರ, ಮೈ ಕಾಣಂಗ ಚೂಡಿದಾರ ಹಾಕೋತಾರ. ಆದ್ರ ನಮ್ಮಂತ ಹರಿಯದ ಹುಡುಗರು ಸಹಿತ ಎಲ್ಲಿ ನೋಡ್ಬೇಕ್ರಿ? ಆದ್ರ ತೊಂಬತ್ ವರ್ಷದ ಮುದುಕರ ನೋಡ್ತಾರ. ಆ ಮುದುಕರ್ ಮುಂದ ನಮ್ಮಂತ ಹರಿಯದ ಹುಡುಗರು ಜೀರೋ ಆಗ್ಬಿಟ್ಟಿವ್ರಿ. ಹಿಂಗಾಗಿ ಗಂಡಸರ್ ಹೆಂಗಸರ್ ಆಗ್ಯಾರ, ಹೆಂಗಸರ ಗಂಡಸರ್ ಆಗ್ಯಾರ ನೋಡ್ರಿ. ಇನ್ನು ಇನ್ನು ಯಾಕ ಬರ್ಲಿಲ್ಲಕ್ಕಿ ಹೌಸ್ನೂರಾಕಿ, ವಾರದಾಗ ಮೂರ್ ಸಲ ಬಂದು ಪ್ರೀತಿ ಮಾಡಾಕಿ.
ಇನ್ನು ಯಾಕ ಬರಲಿಲ್ಲ ಬಾದಾಮಿ ವಾರದಾಗ ಮೂರು ಸಲ ಬಂದು ಹೋಗಿ, ವಾರದಾಗ ಮೂರು ಸಲ ಬಂದು ಹೋಗಿ. ಸಂಜಿಗೆ ಬರ್ತೀನಿ ತಿಳಿಯ ಹುಡುಗಿ ಬೆಳಗಕ್ಕೆ ಬಂದರ ಬರಗ, ಸಂಜಿಗೆ ಬರ್ತೀನಿ ತಿಳಿಯ ಹುಡುಗಿ ಬೆಳಗಕ್ಕೆ ಬಂದರ ಬರಗ, ಮತ್ತೈತಿ ನಿನಗ ಹುಡುಗಿ ಹುಡುಗಿ ಹಚ್ಚಿದ ಮನಿ ಸರಿಯ ಬಂದರ ಯಾಕ ಬೇಕ ಸಿಂಗಾರ ಸಾಕ ಬಾರಲೆ ಹುಚ್ಚ ಮಲ್ಲಿ ನೀ ಹೊಳ್ಳಿ, ಬಾರಲೆ ಹುಚ್ಚ ಮಲ್ಲಿ ನೀ
ಬಾವಳ್ಳಿ.
ಈ ಪ್ರೇಮ, ಈ ಪ್ರೇಮ, ಈ ಪ್ರೇಮ ಮೋಸದ ಪ್ರೇಮ, ಈ ಪ್ರೇಮ ಮೋಸದ ಪ್ರೇಮ, ನನ್ನ ಮಾಯದ ಸುಳಿಯಲ್ಲಿ ಜನ್ಮ ನಿಲುವುದ ಪಾಡು ನನ್ನದು. ಯಾರನ್ನು ಪ್ರೀತಿ ಮಾಡಬಾರದು, ಯಾರನ್ನು ಪ್ರೀತಿ ಮಾಡಬಾರದು, ಎಂದೆಂದು ಪ್ರೀತಿ ಮಾಡಬಾರದು. ವಯ್ಯಾರ ವಯ್ಯಾರ ವಯ್ಯಾರದ ಈ ಹುಡುಗರ ನಮಗೆ ಎಷ್ಟು ಜನ ವಿಷ ಕೊಡುತ್ತಾರ. ಹುಡುಗರ್ನ ಪ್ರೀತಿ ಮಾಡಬಾರದು, ನಮ್ಗೋರಿ ನಾವ ನೋಡಬಾರದು. ಒಳಗೊಂದ ಕೈ ಇಡತಾರೋ, ಹೊರಗೊಂದು ಕೈ ಇಡತಾರೋ,
ಬೇಡ ಪರಿಕಾರ ದೊಡ್ಡಾಕಿಯಾಗಿ ಬರದೂರ, ಬೇಡ ಪರಿಕಾರ ದೊಡ್ಡಾಕಿಯಾಗಿ ಬರದೂರ.
ದೊಡ್ಡ ಆಗಿನ
ಓಣ್ಯಾಗ ತಿರುಗಬೇಡ ಗರ ಗರ, ಹುಡುಗಿ ಓಣ್ಯಾಗ ತಿರುಗಬೇಡ ಗರ ಗರ, ತಿಂಡಿ ಕಾಡಲ್ಲ ಹರಿಕಾರ ಹುಟ್ಟ್ಯಾರ. ಮುಸುಗೋರ ನಿನ್ನ ಕಿಂಡಿ, ಕಾಡಲ್ಲ ಹರಿಕಾರ ನಿನ್ನ ಗಿಂಡಿ, ಮುಸುಗೋರ ನಿನ್ನ ಕಿಂಡಿ.
ಹತ್ತೈತಿ ತಂಡಿ ಬಿದ್ದ ನಿನ್ನ ಗುಂಡಿ, ಏನ ನಿನ್ನ ತಿಂಡಿ, ಏನ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿದ್ದ ನಿನ್ನ ಗುಂಡಿ, ಎತ್ತರ ಐತಿ ನಿನ್ನ ತಿಂಡಿ.
ಹಾರಸ್ಬೇಡ ಹಾರಸ್ಬೇಡ ಹುಬ್ಬ, ಒಮ್ಮೆ ತಿಂದ ನೋಡ ನನ್ನ ಕರಿ ಕಬ್ಬ. ಹಾರಸ್ಬೇಡ ಹಾರಸ್ಬೇಡ ಹುಬ್ಬ, ಒಮ್ಮೆ ತಿಂದ ನೋಡ ನನ್ನ ಕರಿ ಕಬ್ಬ. ಜವಾರಿ ನಂದೈತಿ ಬೆಳೆದು ನಿಂತೈತಿ, ಜವಾರಿ ನಂದೈತಿ ಬೆಳೆದು ನಿಂತೈತಿ, ಬಾಯಾಗಿಟ್ಟಾರ ತಗತಾಟ ಹರಿಸೋಗತೈತಿ, ಬಾಳ ಉದ್ದೈತಿ.
ಹತ್ತೈತಿ ತಂಡಿ ತಂದಿನಿ ಉಂಡಿ, ಎಷ್ಟರ ಐತಿ ನಿನ್ನ ತಿಂಡಿ, ಬಾಯಾಗ ಇಡತೇನ ಉಂಡಿ. ಹತ್ತೈತಿ ತಂಡಿ, ಹತ್ತೈತಿ ತಂಡಿ ತಂದಿನಿ ಉಂಡಿ, ಎಷ್ಟರ ಐತಿ ನಿನ್ನ ತಿಂಡಿ, ಬಾಯಾಗ ಇಡತೇನ ಉಂಡಿ. ಹತ್.
ಕಬರ್ ಬಿಟ್ಟ ಹಾಡ ಬೇಡ, ಊರ ಮಂದಿ ನೋಡತಾರ. ಏ ಇಲ್ಲ.